ರಾಜಕಾರಣದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು. ಯಾಕಂದ್ರೆ ಯಾರೂ ಮಿತ್ರರೂ ಅಲ್ಲ, ಇಲ್ಲಿ ಶತ್ರುಗಳೂ ಅಲ್ಲ ಅನ್ನೋ ನಿಲುವು ಮೊದಲಿಂದ ನಡೆದುಕೊಂಡು ಬಂದಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ವಿರುದ್ಧ ತನಿಖೆಗೆ ಆಗಿನ ರಾಜ್ಯಪಾಲರು ಅನುಮತಿ ಕೊಟ್ಟಾಗ ಕರ್ನಾಟಕದಲ್ಲಿ ಬಿಜೆಪಿಯೇ ಅಧಿಕಾರದಲ್ಲಿದ್ದಿದ್ದು, ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರ ಇಟ್ಕೊಂಡಿತ್ತು. ಆಗ ರಾಜ್ಯಪಾಲರು ತೆಗೆದುಕೊಂಡ ಕ್ರಮವನ್ನ ಇದೇ ಸಿದ್ದರಾಮಯ್ಯನವರು ಬೆಂಬಲಿಸಿದ್ರು. ಯಡಿಯೂರಪ್ಪ ಅಧಿಕಾರ ಕಳೆದುಕೊಂಡು ಜೈಲಿಗೂ ಕೂಡ ಹೋಗಿದ್ರು. ಈಗ ಸಿದ್ದರಾಮಯ್ಯ ರಾಜ್ಯಪಾಲರಿಗೆ ನೋಟಿಸ್ ಕೊಡೋ ಅಧಿಕಾರ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಯಡಿಯೂರಪ್ಪ ಹಾಗೆ ಅವರ ಪುತ್ರ ಬಿವೈ ವಿಜಯೇಂದ್ರ ರಾಜ್ಯಪಾಲರು ತನಿಖೆಗೆ ಅನುಮತಿ ಕೊಡಬೇಕು, ಅದೇ ಸಂವಿಧಾನದ ಪ್ರಕಾರ ಸರಿ ಅಂತ ಹೇಳ್ತಿದ್ದಾರೆ. MUDA ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅಂತ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆಯನ್ನ ಮಾಡ್ತಾ ಇವೆ. ಇದಕ್ಕೆ ಪ್ರತಿಕ್ರಿಯೆ ಅನ್ನೋ ಹಾಗೆ ಕಾಂಗ್ರೆಸ್ ನಡೆಸ್ತಾ ಇರೋ ಪ್ರಶ್ನೆ ಕೇಳಿ ಅಭಿಯಾನ ಇವೆಲ್ಲವೂ ಕೂಡ ಆಟದ ಮೈದಾನದ ಹೊರಗಿನ ಅಭಿಮಾನಿಗಳ ಡೊಳ್ಳಿನ ಸದ್ದೆ ಹೊರತು ಬೇರೇನೂ ಅಲ್ಲ ಅಂತ ಹೇಳ್ಬೋದು. ಈ ಪ್ರಕರಣದಲ್ಲಿ ಬಹಳ ಮುಖ್ಯವಾಗಿ ರಾಜ್ಯಪಾಲ ಗೆಹ್ಲೋಟ್ ಅವರು ಸಿದ್ದರಾಮಯ್ಯ ವಿರುದ್ಧ ಪ್ರಕರಣ ದಾಖಲಿಸೋದಕ್ಕೆ ಅನುಮತಿ ಕೊಡ್ತಾರಾ ಇಲ್ವಾ ಅನ್ನೋದೇ ಈಗಿರೋ ಕುತೂಹಲ. ಒಂದು ವೇಳೆ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಯ ಮೂಲಕ ಕೊಟ್ಟಿರೋ ಉತ್ತರ ಸಮರ್ಪಕವಾಗಿದೆ ಅಂತ ತಿಳಿದು ರಾಜ್ಯಪಾಲರು ಅನುಮತಿಯನ್ನ ನಿರಾಕರಿಸಿದ್ರೆ ವಿಷಯ ಅಲ್ಲಿ ಮುಗ್ದು ಹೋಗುತ್ತೆ. ಆದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ರೆ ಏನಾಗಬಹುದು ಅನ್ನೋದೇ ದೊಡ್ಡ ಕುತೂಹಲ. ಅನುಮತಿ ಕೊಟ್ರೆ ಮುಖ್ಯಮಂತ್ರಿಗಳಿಗೆ ಆದೇಶದ ವಿರುದ್ಧ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗೋ ಕಾನೂನಿನ ಅವಕಾಶ ಇದ್ದೇ ಇರುತ್ತೆ. ಆದ್ರೆ ರಾಜಕೀಯವಾಗಿ ಸಿದ್ದರಾಮಯ್ಯನವರ ಭವಿಷ್ಯ ಏನು ಅನ್ನೋದೇ ಸದ್ಯದ ಪ್ರಶ್ನೆ. ಈಗೊಂದ್ ಕಡೆ ಸಿದ್ದರಾಮಯ್ಯ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜಾರಿ ನಿರ್ದೇಶನಾಲಯ ಜೈಲಿಗೆ ಹಾಕಿದ್ರೂ ಕೂಡ ಅವರು ರಾಜೀನಾಮೆ ಕೊಟ್ಟಿರಲಿಲ್ಲ. ಹೀಗಾಗಿ ಪ್ರಕರಣ ದಾಖಲಾದಾಗ ಅಥವಾ ಜೈಲಿಗೆ ಹೋದಾಗ ರಾಜೀನಾಮೆ ಕೊಡೋದು ಒಂದು ನೈತಿಕ ಪರಿಪಾಠವೇ ಹೊರತು ಕಾನೂನಿನ ಬಾಧ್ಯತೆ ಏನೂ ಅಲ್ಲ. ಹೀಗಾಗಿ ರಾಜ್ಯಪಾಲರು ಅನುಮತಿ ಕೊಟ್ಟು ನ್ಯಾಯಾಲಯದಲ್ಲಿ ವಿಚಾರಣೆ ಶುರುವಾದ್ರೆ ಅದೇ ಕ್ಷಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಕಾನೂನಿನಲ್ಲಿ ಎಲ್ಲೂ ಉಲ್ಲೇಖ ಆಗಿಲ್ಲ. ಆದ್ರೆ ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ಅವರ ಅಧೀನದಲ್ಲಿರೋ ತನಿಖಾ ಸಂಸ್ಥೆಯಿಂದ ಪಾರದರ್ಶಕ ತನಿಖೆ ಅಸಾಧ್ಯ. ಹೀಗಾಗಿ ಕೇಂದ್ರೀಯ ತನಿಖಾ ಸಂಸ್ಥೆಗೆ ಕೊಡಬೇಕು ಅಂತ ದೂರುದಾರ ಕೇಳಿದ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಪ್ರಾಪ್ತಿ ಆದಂತೇನೆ ಲೆಕ್ಕ. ಆಗ ಸಿದ್ದರಾಮಯ್ಯ ಮುಂದೆ ಉಳಿಯೋ ವಿಕಲ್ಪ ಒಂದು ರಾಜೀನಾಮೆ ಕೊಡಬೇಕು, ಇಲ್ಲ ಕೇಜ್ರಿವಾಲ್ ಮಾಡಿದ ಹಾಗೆ ಹಠ ಹಿಡಿದು ಅಧಿಕಾರದಲ್ಲಿ ಉಳ್ಕೋಬೇಕು. ಆದ್ರೆ ಕೇಜ್ರಿವಾಲ್ ಅವರದ್ದು ಮತ್ತು ಹೇಮಂತ್ ಸೊರೇನ್ ಅವರದ್ದು ಒಂದು ರೀತಿಯ ಸ್ವಂತ ಮಾಲೀಕತ್ವದ ಪಕ್ಷಗಳು. ಅಲ್ಲಿ ಏನ್ ಮಾಡಿದ್ರೂ ರಾಜಕೀಯ ಅಸ್ತಿತ್ವದ ಹೋರಾಟ ಆಗುತ್ತೆ. ಇಲ್ಲಿ ಹಾಗಲ್ಲ, ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷ. ಇಲ್ಲಿ ನಿರ್ಧಾರ ಮಾಡೋರು ಸಿದ್ದರಾಮಯ್ಯ ಅಲ್ಲ, ದೆಹಲಿಯಲ್ಲಿ ಕೂತಿರೋ ರಾಹುಲ್ ಗಾಂಧಿ ಮತ್ತು ಅವರ ಸಲಹೆಗಾರರು.
ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ರೀತಿ ಸನ್ನಿವೇಶ ಬಿಜೆಪಿಯಲ್ಲಿತ್ತು. ಅಂದಿನ ರಾಜ್ಯಪಾಲ ಎಚ್ ಆರ್ ಭಾರದ್ವಾಜ್ ಅವರನ್ನ ಬಿಜೆಪಿ ನಾಯಕರು ದೆಹಲಿ ಕಾಂಗ್ರೆಸ್ಸಿನ ಏಜೆಂಟ್ ಅಂತ ಹೇಳ್ತಾ ಇದ್ರು. ಆದ್ರೆ ಯಡಿಯೂರಪ್ಪ ಅವರನ್ನ ಇಳಿಸಿದ್ರೆ ಕುರ್ಚಿ ಮೇಲೆ ಕೂರೋದಕ್ಕೆ ಅನಂತ್ ಕುಮಾರ್, ಸದಾನಂದಗೌಡ, ಜಗದೀಶ್ ಶೆಟ್ಟರ್ ತುದಿಗಾಲ ಮೇಲೆ ನಿಂತಿದ್ರು. ಈಗಿನ ರಾಜ್ಯ ಕಾಂಗ್ರೆಸ್ ನಾಯಕರು ಕೂಡ ಮನಸ್ಸೊಳಗೆ ಒಂದ್ ರೀತಿ ಮಂಡಿಗೆ ಕಲ್ಪಿಸ್ಕೊಳ್ತಾ ಇದ್ದಾರೆ. ಆದ್ರೂ ಮೇಲ್ನೋಟಕ್ಕೆ ರಾಜ್ಯಪಾಲರನ್ನ ಬೈತಾ ಇದ್ದಾರೆ. ರಾಜಕಾರಣಿಗಳೇ ಹಾಗಲ್ವಾ? ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಇಳಿಸೋ ತೀರ್ಮಾನವನ್ನ ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡ್ರೆ ಮುಖ್ಯಮಂತ್ರಿ ಆಗೋದಕ್ಕೆ DK Shivakumar ಎಷ್ಟು ಪ್ರಯತ್ನ ಮಾಡ್ತಾರೋ ಅಷ್ಟೇ ಹರಸಾಹಸವನ್ನ ಅವರನ್ನ ಮುಖ್ಯಮಂತ್ರಿ ಆಗದಂತೆ ತಡೆಯೋಕೆ Satish Jarkiholi, M B Patil, Zameer Ahmed Khan, K N Rajanna ಇನ್ನೂ ಅನೇಕ ನಾಯಕರು ಮಾಡ್ತಾರೆ. ಆದ್ರೆ ಇಬ್ಬರ ಜಗಳದಲ್ಲಿ ಮೂರನೇಯವರಿಗೆ ಲಾಭ ಅನ್ನೋ ಹಾಗೆ ಬಣ ರಾಜಕೀಯ ಬೇಡ, ಎಲ್ಲರೂ ಒಪ್ಪಿದ್ರೆ ದಲಿತರ ಕೋಟಾದಲ್ಲಿ ನನ್ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರಯತ್ನ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿರೋ ವಿಚಾರಾನೆ. ಪ್ಲಾನ್ ಎ ಪ್ರಕಾರ ಶತಾಯ ಗತಾಯ ಅಧಿಕಾರದಲ್ಲಿ ಉಳಿಯೋದಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡೇ ಮಾಡ್ತಾರೆ. ಆದ್ರೆ ಪ್ಲಾನ್ ಬಿ ಪ್ರಕಾರ ಸಿದ್ದರಾಮಯ್ಯ ಮನಸ್ಸಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ಲಿ ಅಥವಾ ಆಗದೇ ಇರ್ಲಿ, ಯಾವುದೇ ಕಾರಣಕ್ಕೂ ಡಿಕೆಯನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ಮಾತ್ರ ಇದು ಗೊತ್ತಾಗತ್ತೆ. ಒಂದಂತೂ ಸತ್ಯ, ಬರೀ ಸಿದ್ದರಾಮಯ್ಯ ಮಾತ್ರ ಸಂಕಷ್ಟದಲ್ಲಿಲ್ಲ. ಸ್ವಲ್ಪ ದಾರಿ ತಪ್ಪಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನಷ್ಟು ಬಿಕ್ಕಟ್ಟು ಜಾಸ್ತಿಯಾಗೋ ಸಾಧ್ಯತೆಗಳು ಕೂಡ ಇದೆ. ಇನ್ನು ಇದರಿಂದ ಬಿಜೆಪಿ ಜೆಡಿಎಸ್ಗೆ ಲಾಭ ನಷ್ಟ ಯಾವ ರೀತಿ ಅಂತ ನೋಡೋದಾದ್ರೆ, ಈಗಿನ ರಾಜಕಾರಣಕ್ಕೆ ಮತ್ತು ಇವತ್ತಿನ ರಾಜಕಾರಣಿಗಳಿಗೆ ಸ್ವಲ್ಪ ತಾಳ್ಮೆ ಕಮ್ಮಿ, ಆತುರ ಜಾಸ್ತಿ. ಬಹುತೇಕ ಅಕ್ಟೋಬರ್ನಲ್ಲೇ ಮಹಾರಾಷ್ಟ್ರ ಮತ್ತು ಹರಿಯಾಣ ಎರಡೂ ರಾಜ್ಯಗಳನ್ನ ಕಳೆದುಕೊಳ್ಳೋ ಸ್ಥಿತಿಯಲ್ಲಿರೋ ಬಿಜೆಪಿಗೆ ಕರ್ನಾಟಕದ ಮೇಲೆ ಕಣ್ಣು ಇರೋ ಹಾಗೆ ಕಾಣ್ತಿದೆ. ಅದಕ್ಕೆ ಸರಿಯಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎರಡು ಭ್ರಷ್ಟಾಚಾರದ ಅಸ್ತ್ರಗಳನ್ನ ಬಿಜೆಪಿ ಕೊಟ್ಟು ಕೂತಿದೆ. ಬಿಜೆಪಿಗೆ ಸಿದ್ದರಾಮಯ್ಯ ಅವರನ್ನ ಅಲ್ಲಾಡಿಸಿದಷ್ಟು ರಾಜಕೀಯ ಲಾಭ ಜಾಸ್ತಿ ಅಂತ ಗೊತ್ತಿದೆ. ಒಂದ್ ವೇಳೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯೋ ಸ್ಥಿತಿ ಏನಾದರೂ ಆದ್ರೆ ಕಾಂಗ್ರೆಸ್ನ ಕುರುಬ ಮತ್ತು ಇತರ ಹಿಂದುಳಿದ ವೋಟ್ ಬ್ಯಾಂಕ್ ಚೆಲ್ಲಾಪಿಲ್ಲಿಯಾಗಿ ನಮಗೆ ನೇರ ಲಾಭ ತರುತ್ತೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ನಾವು ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರವೇ ಹೊರತು ಕುರುಬರ ವಿರುದ್ಧ ಅಲ್ಲ ಅನ್ನೋದನ್ನ ತೋರಿಸೋದಕ್ಕೆ ವಿಜಯ್ ಶಂಕರ್ ಅವರನ್ನ ಮೇಘಾಲಯದ ರಾಜ್ಯಪಾಲರನ್ನಾಗಿ ಮಾಡಿದ್ದು ಕಾಕತಾಳೀಯ ಅಲ್ಲ. ಒಂದ್ ವೇಳೆ ಡಿಕೆ ಸಿಎಂ ಆದ್ರೆ ಮುಸ್ಲಿಂ ಬಿಟ್ಟು ಉಳಿದ ಜಾತಿಗಳು ಕಾಂಗ್ರೆಸ್ನಿಂದ ದೂರ ಬಂದ್ರೆ ಬರೀ ಲಿಂಗಾಯತ ವೋಟ್ ಬ್ಯಾಂಕ್ ಮೇಲೆ ಅವಲಂಬಿತ ಆಗೋದು ತಪ್ಪುತ್ತೆ. ಅಷ್ಟೇ ಅಲ್ಲ, ಬಿಜೆಪಿ ನೂರರ ಆಸುಪಾಸು ಇರೋದನ್ನ ಪೂರ್ಣ ಬಹುಮತದತ್ತ ಕೊಂಡೊಯ್ಯಬಹುದು ಅನ್ನೋ ದೂರದ ಗಣಿತ ಕೂಡ ಕಾಣುತ್ತೆ. ಒಂದ್ ವೇಳೆ ಡಿಕೆ ಬದಲು ಬೇರೆ ಯಾರಾದ್ರೂ ಮುಖ್ಯಮಂತ್ರಿಯಾದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆದ ಹಾಗೆ ಕಾಂಗ್ರೆಸ್ನಲ್ಲಿ ಭಿನ್ನಮತ ಜಾಸ್ತಿಯಾಗಿ ಕಾಂಗ್ರೆಸ್ ನೂರ ಎಪ್ಪತ್ತರಿಂದ ಮೂವತ್ತಕ್ಕೆ ಬರೋ ಸ್ಥಿತಿ ಕಾರಣ ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಬಿಜೆಪಿಯಲ್ಲಿದೆ. ಇನ್ನು ಎಚ್ ಡಿ ದೇವೇಗೌಡ ಹಾಗೆ ಎಚ್ ಡಿ ಕುಮಾರಸ್ವಾಮಿ ಇಬ್ಬರಿಗೂ ಸಿದ್ದರಾಮಯ್ಯ ಮೇಲೆ ಯಾವುದೇ ಪ್ರೀತಿ ಉಳ್ಕೊಂಡಿಲ್ಲ. ಆದರೆ ಸಿದ್ದರಾಮಯ್ಯ ಹೋಗಿ ಡಿಕೆ ಬಂದ್ರೆ ನಮ್ಮ ಬಳಿ ಇರುವ ಒಕ್ಕಲಿಗ ವೋಟ್ ಬ್ಯಾಂಕ್ ಛಿದ್ರವಾಗಿ ಇನ್ನಷ್ಟು ತೊಂದರೆಯಾಗಬಹುದು. ಅದರ ಬದಲು Mallikarjun Kharge ಅಥವಾ ಜಿ ಪರಮೇಶ್ವರ್ ಅಂತವರು ಸಿಎಂ ಆದ್ರೆ ಒಕ್ಕಲಿಗರು ಇನ್ನಷ್ಟು ತಮ್ಮ ಬೆನ್ನ ಹಿಂದೆ ಕ್ರೋಢೀಕರಣ ಆಗಬಹುದು ಅನ್ನೋದು ಎಚ್ ಡಿಕೆಗೆ ಗೊತ್ತಿದೆ. ಹೀಗಾಗಿ ಜೆಡಿಎಸ್ ಕೂಡ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದೆ. ಸಂವಿಧಾನದ ವಿಧಿ ನೂರ ಅರವತ್ಮೂರರ ಪ್ರಕಾರ ಕೇಂದ್ರದಿಂದ ನೇಮಕವಾಗಿರೋ ರಾಜ್ಯಪಾಲರು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಮಂತ್ರಿ ಪರಿಷತ್ತಿನ ಸಲಹೆ ಪಡೆಯೋ ನಿಯಮ ಇದೆ. ಆದರೆ ಸ್ವತಃ ಮುಖ್ಯಮಂತ್ರಿಗಳ ವಿರುದ್ಧ ಅಧಿಕಾರ ದುರುಪಯೋಗದ ಪ್ರಶ್ನೆ ಬಂದಾಗ ರಾಜ್ಯಪಾಲರು ತಮ್ಮ ವಿವೇಚನೆಯಿಂದ ನಿರ್ಧಾರ ತೆಗೆದುಕೊಳ್ಳೋ ಅಧಿಕಾರ ಇದೆ. ಆದರೆ ಲೋಕಾಯುಕ್ತ, ಸಿಬಿಐ ಅಥವಾ ಎಸ್ಐಟಿ ತರಹದ ತನಿಖಾ ಸಂಸ್ಥೆಗಳ ವರದಿ ಇಲ್ಲದೆ ರಾಜ್ಯಪಾಲರು ಅನುಮತಿಯನ್ನ ನೀಡತೊಡಗಿದ್ರೆ ಚುನಾಯಿತ ಸರ್ಕಾರಗಳ ಸ್ಥಿರತೆ ಹೇಗೆ ಸಾಧ್ಯವಾಗುತ್ತೆ ಅನ್ನೋದು ಒಂದು ಕಡೆ ಪ್ರಶ್ನೆ. ಆದ್ರೆ ಯಾವ ಮುಖ್ಯಮಂತ್ರಿಯ ವಿರುದ್ಧ ಕೂಡ ಅವರ ಸಚಿವ ಸಂಪುಟ ತನಿಖೆಯ ತೀರ್ಮಾನ ತೆಗೆದುಕೊಳ್ಳದೆ ಇದ್ದಾಗ ಅವರ ಅಧೀನದಲ್ಲಿರೋ ತನಿಖಾ ಸಂಸ್ಥೆಗಳು ಹೇಗೆ ವರದಿ ಕೊಡೋದಕ್ಕೆ ಸಾಧ್ಯ? ಅಧಿಕಾರದಲ್ಲಿರುವ ಜನಪ್ರತಿನಿಧಿಗಳ ವಿರುದ್ಧ ಗಂಭೀರ ದೂರುಗಳು ಬಂದಾಗ ತನಿಖೆಯನ್ನೇ ನಡೆಸದೇ ಇರೋ ಸ್ಥಿತಿ ಬಂದ್ರೆ ಜನಸಾಮಾನ್ಯರಿಗೆ ಸರ್ಕಾರದ ಮುಖ್ಯಸ್ಥರಾಗಿ ಕುರ್ಚಿಯಲ್ಲಿ ಕೂತವರ ಮೇಲೆ ಹೇಗೆ ವಿಶ್ವಾಸ ಉಳಿಯುತ್ತೆ ಅನ್ನೋದು ಇನ್ನೊಂದು ಕಡೆಯ ಪ್ರಶ್ನೆ. ಸೊ ರಾಜ್ಯಪಾಲರ ಯಾವುದೇ ನಿರ್ಣಯ ಕರ್ನಾಟಕದ ರಾಜಕಾರಣದ ದಿಕ್ಕನ್ನ ಬದಲಿಸಿದ್ರೆ, ಒಟ್ನಲ್ಲಿ ರಾಜ್ಯಪಾಲರ ಯಾವುದೇ ಒಂದು ನಿರ್ಣಯ ಆಗಿರಬಹುದು, ಅದು ಕರ್ನಾಟಕದ ರಾಜಕಾರಣದ ದಿಕ್ಕನ್ನ ಬದಲಿಸೋದು ಗ್ಯಾರಂಟಿ ಅಂತ ಹೇಳ್ಬೋದು.
ಮಾನ್ಯ ಮುಖ್ಯಮಂತ್ರಿಗಳು ನೀವು ನೋಡಿದಿರಾ ಇಲ್ಲಿ ಎರಡೂ ರಾಜ್ಯ ಎರಡು
ನಾನು ಮೊನ್ನೆನೂ ಭೇಟಿ ಮಾಡಿದ್ದೆ. ಈಗ ಒಂದು ಹದಿನೈದು ದಿನದಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದಾಗ ಭೇಟಿ ಮಾಡಿದ್ದೆ ಗಡ್ಕರಿ ಅವರಿಗೆ. ಅವರು ಪ್ರೆಸೆಂಟೇಷನ್ ಎಲ್ಲ ತೋರಿಸಿದ್ರು. ಆಗ ಇನ್ನೂ ಮಳೆ ಇಷ್ಟೊಂದು ಬಂದಿರಲಿಲ್ಲ. ಬಟ್ ತ್ವರಿತವಾಗಿ ಮಾಡಿ ಮುಗಿಸ್ರಿ ಅಂತ ಹೇಳಿದೆ ನಾನು.
ಅಲ್ಲ
ಆ ಇದನ್ನು ಶಿರಾಡಿ ಘಾಟ್ ಮಾರನಹಳ್ಳಿವರೆಗೂ ರಸ್ತೆ
ಸರ್, ಮೂವತ್ತೈದು ಸಾವಿರ ವೆಹಿಕಲ್ಸ್ ಪ್ರತಿದಿನ ರನ್ ಆಗ್ತವೆ. ಇದೊಂದು ವಾಣಿಜ್ಯ ವಹಿವಾಟುಗಳ ಒಂದು ಮುಖ್ಯವಾದಂಥ ಒಂದು ರಾಜ್ಯದ ಜೀವನಾಡಿ ಇದು.
ಎಲ್ಲ ಎಲ್ಲ ನಿಜ. ನೀವು ಹೇಳೋದೆಲ್ಲ ಕರೆಕ್ಟು, ನೀವು ಹೇಳೋದೆಲ್ಲ ಕರೆಕ್ಟು.
ಸಂಪರ್ಕ ರಸ್ತೆ.
ಈಗ ಇದರಿಂದ ಭಾಳಷ್ಟು ಆರ್ಥಿಕವಾಗಿ ನಷ್ಟ ಆಗ್ತದೆ.
ಹೌದು, ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಾ ಇದೆ.
Sir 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 Kumaraswamy ಹೇಳಿದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ ಅಲ್ಪಾಯುಷಿ ಸರ್ಕಾರ, ಇನ್ನು ಹತ್ತು ತಿಂಗಳು ಸರ್ಕಾರ ನಡೆಸಿ ನೋಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರು?
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಎಷ್ಟು ದಿನ ಮುಖ್ಯಮಂತ್ರಿ ಮಂತ್ರಿಯಾಗಿರ್ತಾರೆ ಕೇಂದ್ರದಲ್ಲಿ ಅನ್ನೋದು ಲೆಕ್ಕ. ನಾವು ಇರ್ಲಪ್ಪ, ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟಿದ್ರು ಅವರು? ಹಾಂ, ಇಪ್ಪತ್ತೆಂಟಿದ್ರು. ಎಷ್ಟು ಬಂದರು?
ಹದಿನೇಳು.
ಹದಿನ ಹತ್ತೊಂಬತ್ತಕ್ಕೆ ಬಂದ್ಬಿಟ್ರಲ್ವ? ಅವ್ರಿಗೆ ಏನಾದ್ರು ಕುಮಾರಸ್ವಾಮಿಗೆ ಇದು ಜ್ಞಾಪಕ ಇದೆಯಂತ? ಹಾಂ,
ಈ ಸಮಸ್ಯೆಗೆ ಏನ್ ಪರಿಹಾರ?
ಸರ್ ಸರ್
ಇಲ್ಲಿ ಹಾಸ್ ಹಾಸನದಲ್ಲಿ ಗೆದ್ದಿರೋರು ಯಾರು ಈಗ ಪಾರ್ಲಿಮೆಂಟ್? ಎಷ್ಟು ವರ್ಷದಿಂದ ಆಧಿಪತ್ಯ ಮಾಡ್ಕೊಂಡಿದ್ರು.
ಈಗ ಇವಾಗ ಸ್ಥಳ ಪರಿಶೀಲನೆ
sir sir sir
okay,
sir,
sir ಪಾದಯಾತ್ರೆ ಪಾದಯಾತ್ರೆ
ಆ
ಅದೊಂದು ವೆಹಿಕಲ್ಲು ಕೊಡ್ತೀನಿ ಅಂತ ಹೇಳ್ಬಿಡಿ ಸರ್.
ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯೇ ಇಲ್ಲ ಅವ್ರಿಗೆ. ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನಿಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದ್ದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ನಾಳೆ ಚನ್ನಪಟ್ಟಣದಲ್ಲಿ, ನಾಳಿದ್ದು ಮಂಡ್ಯದಲ್ಲಿ, ಆಮೇಲೆ ಇದರಲ್ಲಿ
ಮದ್ದೂರು, ಮಂಡ್ಯ, ಮದ್ದೂರು, ಮದ್ದೂರು.
ಯಾವುದಾದ್ರು.